ದೇವೇಗೌಡ ಕುಟುಂಬದವರು ಕಲ್ಲು ಒಡೆಯುತ್ತಿದ್ರು ಎಂಬ ಡಿ ಕೆ ಸುರೇಶ್ ಹೇಳಿಕೆಗೆ ಎಚ್ ಡಿ ಕುಮಾರಸ್ವಾಮಿ ತಿರುಗೇಟನ್ನ ನೀಡಿರುವಂತದ್ದು. ದೇವೇಗೌಡ ಕುಟುಂಬದವರು ಕಲ್ಲು ಒಡಿತಾ ಇದ್ರು, ಡಿ ಕೆ ಸುರೇಶ್ ಈ ಹೇಳಿಕೆಯನ್ನ ನೀಡಿದ್ರು. ಈಗ ಇದಕ್ಕೆ ಎಚ್ ಡಿ ಕುಮಾರಸ್ವಾಮಿ ತಿರುಗೇಟನ್ನ ನೀಡಿದ್ದಾರೆ. ಯಾರು ಕಲ್ಲು ಒಡಿತಾ ಇದ್ರು ತೋರಿಸ್ಲಿ, ಧಮಕಿ ಹಾಕಿ ಅಮಾಯಕರ ಭೂಮಿ ಕಿತ್ಕೊಂಡ್ರು, ದಬ್ಬಾಳಿಕೆಯಿಂದ ಕಲ್ಲು ಒಡೆಯುತ್ತಿದ್ದವ್ರು ಯಾರು, ಕದ್ದು ಕಲ್ಲು ಒಡೆದರ ಒಡೆದರಲ್ಲ ಅದ್ಯಾರು ಅಂತ ಹೇಳಲಿ ಎನ್ನುವಂತ ಹೇಳಿಕೆಯನ್ನ ನೀಡೋದ್ರ ಮುಖಾಂತರ ಎಚ್ ಡಿ ಕುಮಾರಸ್ವಾಮಿ ಡಿ ಕೆ ಸುರೇಶ್ಗೆ ತಿರುಗೇಟನ್ನ ನೀಡಿದ್ದಾರೆ. ನಮ್ಮ ವಿರುದ್ಧ ದಾಖಲೆ ಇದ್ದರೂ ಇದ್ದರೆ ಬಿಡುಗಡೆ ಮಾಡಲಿ, ನಾನು ಆ ವ್ಯವಹಾರ ಮಾಡಿಲ್ಲ ಅಂತ ಕುಮಾರಸ್ವಾಮಿ ಹೇಳಿಕೆಯನ್ನ ನೀಡಿರುವಂಥದ್ದು. ದೇವೇಗೌಡ ಕುಟುಂಬದವರು ಕಲ್ಲು ಹೊಡಿತಾ ಇದ್ರು ಅಮಾಯಕರಿಗೆ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಡಿ ಕೆ ಸುರೇಶ್ ಅವರು ನೀಡಿದ್ರು. ಈಗ ಅದಕ್ಕೆ ತಿರುಗೇಟನ್ನ ನೀಡಿರುವಂತಹ ಎಚ್ ಡಿ ಕುಮಾರಸ್ವಾಮಿ, ಯಾರು ಧಮಕಿ ಹಾಕಿ ಅಮಾಯಕರ ಭೂಮಿಯನ್ನ ಕಿತ್ಕೊಂಡಿದ್ದಾರೆ, ದಬ್ಬಾಳಿಕೆಯಿಂದ ಕಲ್ಲು ಒಡೆದವ್ರು ಯಾರು, ಅದೆಲ್ಲವೂ ಕೂಡ ಗೊತ್ತಿರುವಂತಹ ವಿಚಾರ. ಈ ಅಂತಹ ಕೃತ್ಯಗಳನ್ನ ನಾವಂತೂ ಮಾಡಿಲ್ಲ, ದಾಖಲೆ ಅಂತ ಆ ರೀತಿಯಾದಂಥ ದಾಖಲೆಗಳೇನಾದ್ರೂ ಇದ್ರೆ ನಮ್ಗೆ ತೋರಿಸ್ಕೊಡ್ಲಿ. ಯಾರು ಧಮಕಿ ಹಾಕಿ ಭೂಮಿಯನ್ನ ಕಿತ್ಕೊಂಡಿದ್ದಾರೆ, ಇನ್ನೊಬ್ಬರ ಭೂಮಿಯನ್ನ ಆಸ್ತಿಯನ್ನ ತೆಗೆದುಕೊಂಡಿದ್ದಾರೆ, ಅದೆಲ್ಲವೂ ಕೂಡ ಅವ್ರಿಗೆ ಗೊತ್ತು ಅನ್ನುವಂಥ ನಿಟ್ಟಿನಲ್ಲಿ ಸ್ಟೇಟ್ಮೆಂಟ್ ಅನ್ನ ನೀಡಿರುವಂಥದ್ದು. ಈ ಹಿಂದೆ ಕೂಡ ಡಿ ಕೆ ಶಿವಕುಮಾರ್ ವಿರುದ್ಧ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನ ನೀಡಿದ್ರು. ಒಂದು ಒಂಬತ್ತು ವರ್ಷದ ಮಗುವನ್ನ ಕಿಡ್ನಾಪ್ ಮಾಡಿ ಆಸ್ತಿಗೆ ಸಂಬಂಧಪಟ್ಟಂತೆ ಒಬ್ಬರ ಮೇಲೆ ದಬ್ಬಾಳಿಕೆಯನ್ನ ಹಾಕೊಂಡಿದ್ರು, ಸಹಿ ಮಾಡುವಂತೆ ಕಿಡ್ನಾಪ್ ಅನ್ನ ಮಾಡಿದ್ರು ಒಂದು ಮಗುವನ್ನ ಅನ್ನುವಂತ ಆರೋಪವನ್ನ ಡಿ ಕೆ ಶಿವಕುಮಾರ್ ಮೇಲೆ ಮಾಡಿದ್ರು. ಈಗ ಅದೇ ಒಂದು ನಿಟ್ಟಿನಲ್ಲಿ ಡಿ ಕೆ ಸುರೇಶ್ಗೂ ಕೂಡ ಟಾಂಗ್ ಅನ್ನ ನೀಡಿರುವಂತ ಎಚ್ ಡಿ ಕುಮಾರಸ್ವಾಮಿ, ಯಾರು ಅಮಾಯಕರ ಮೇಲೆ ಧಮಕಿ ಹಾಕಿ ಅವರ ಭೂಮಿಯನ್ನ ಅವರ ಆಸ್ತಿಯನ್ನ ಕಿತ್ಕೊಂಡಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ದಬ್ಬಾಳಿಕೆಯಿಂದ ಕಲ್ಲು ಹೊಡಿತಾ ಇದ್ದವರು ಇವರೇ, ನಾವೇನು ಆ ರೀತಿಯಾದಂಥ ವ್ಯವಹಾರಗಳನ್ನ ಮಾಡಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಯನ್ನ ನೀಡಿರುವಂಥದ್ದು.
ಯಾರು ಕಲ್ಲು ಹೊಡಿತಾ ಇದ್ದಾರೆ? ನಾ ಕಲ್ಲು ಸಾವಿರಾರು ಜನ ಕಲ್ಲು ಬಿಸ್ನೆಸ್ ಮಾಡ್ತಾರೆ, ಸಾವಿರಾರು ಜನ ಮಾಡ್ತಾರೆ ಕಲ್ಲು ಬಿಸ್ನೆಸ್ಸು. ಭಾಳ ಜನ ಇದ್ದಾರೆ ರಾಜ್ಯದಲ್ಲಿ. ಕಲ್ಲು ಬಿಸ್ನೆಸ್ ಮಾಡೋದು ಬೇರೆ, ಸರ್ಕಾರದ ರೆಕಾರ್ಡ್ಗಳನ್ನ ತಿದ್ದಿ ಅದರ ಜೊತೆಗೆ ಹಲವಾರು ಅಮಾಯಕರ ಭೂಮಿನ ದಬ್ಬಾಳಿಕೆ ಮಾಡಿ ಧಮಕಿ ಹಾಕಿ ಕಿತ್ತು ಅಲ್ಲಿ ಕಲ್ಲು ಹೊಡೆಯೋದಿದೆಯಲ್ಲ, ಅದು ಯಾರ್ಯಾರು ಮಾಡೋರು ಹೇಳಬೇಕಲ್ಲ. ಕಲ್ಲು ಹೊಡೆಯತಕ್ಕಂಥದ್ದು ಸರ್ಕಾರದಲ್ಲಿ ರಾಯಲ್ಟಿ ಕಟ್ಟಿ ಹೊಡೆಯೋದಿದೆ, ಕದ್ದು ಹೊಡೆಯೋದಿದೆಯಲ್ಲ ಅದು ಯಾರ್ಯಾರು ಹೊಡಿತಾವ್ರೆ ಅಂತ ಪಾಪ ಡಿ ಕೆ ಶಿವಕುಮಾರ್ ಹೇಳಕ್ಕಿಲ್ಲ.
ನೋಡ್ರಿ, ಕಾನೂನು ಬಾಹಿರವಾಗಿ ಕಾನೂನು ಬಾಹಿರವಾಗಿ ನಮ್ಮ ಕುಟುಂಬದಲ್ಲಿರಲಿ, ಯಾವ ಕುಟುಂಬದಲ್ಲೇ ಇರಲಿ, ಮಾಡಿರ್ತಕ್ಕಂಥ ದಾಖಲೆ ಇದ್ರೆ ಬಿಡುಗಡೆ ಮಾಡೋಕೆ ಹೇಳಿ. ನಾನು ಹೇಳೋದು ಅಷ್ಟೇ. ನಾನಂತೂ ಆ ವ್ಯವಹಾರಗಳು ಯಾವುದೂ ಇಟ್ಕೊಂಡಿಲ್ಲ. ನನ್ನ ಕುಟುಂಬ ಯಾವುದು? ನನ್ನ ಹೆಂಡತಿ, ನನ್ನ ಮಗ, ನನ್ನ ಸೊಸೆ, ನನ್ನ ಮೊಮ್ಮಗ. ಎಲ್ಲಿ ಬೇಕಾದ್ರೂ ತಯಾರಾಗಿ ನಾವು ಅವ್ರ ಹತ್ರ ಚರ್ಚೆ ಮಾಡ್ತೀರಾ? ಚರ್ಚೆ ಮಾಡೋಂಥದ್ದು ಈಗ ಒಂದು ನಿಮಿಷ ಇರಿ. ಅದೆಂಥದ್ದು ಮಂಡ್ಯದಲ್ಲಿ ಇವತ್ತು ಗೋ ಬ್ಯಾಕ್ ಅಂತ ಒಂದು ಮೂವತ್ತು ಜನ ಹೆಣ್ಮಕ್ಳು ಕೂರಿಸ್ಕೊಂಡಿದ್ರಂತಲ್ಲ. ನಾನು ಇದೇ ಶಿವಕುಮಾರ್ ಕೇಳಲಿಕ್ಕೆ ಬಯಸ್ತೀನಿ. ಮೊನ್ನೆ ನನಗೆ ಯಾವುದೋ ಜಿ ಟಿ ವಿನಲ್ಲಿ ಅದೆಂಥದ್ದು ರಮೇಶ್ ಅವ್ರದ್ದು ಕಾರ್ಯಕ್ರಮ ಇದೆಯಲ್ಲ, ಹಾಂ, ವೀಕೆಂಡ್ ವಿತ್ ರಮೇಶ್, ಅದರಲ್ಲಿ.